Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನವರಾತ್ರಿ ಹಬ್ಬದ ಒಂದು ಕಳಸ ಘಟಸ್ಥಾಪನೆಯ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ನಾನು ತಿಳಿಸಿರುವ ಹಾಗೆ ಕಳಸ ಘಟಸ್ಥಾಪನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ, ಪೂಜಾ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇಂದು ಮಾತ್ರ ನಾನು ನಿಮಗೆ ಮುಹೂರ್ತಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಮೊದಲನೇ ದಿವಸ ಅಂತ ಬಂದಾಗ ಒಂದನೇ ದಿವಸ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಆಶ್ವೀಜ ಮಾಸ ಶುಕ್ಲ ಪಕ್ಷ ಪಾಡ್ಯತಿಥಿಯು ಪ್ರಾರಂಭವಾಗುವಂಥದ್ದು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತ ಮೂರನೆಯ ತಾರೀಕು ಮಂಗಳವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈಗ ನಾವು ಕಳಸ ಘಟಸ್ಥಾಪನೆ ಮಾಡುವಂಥ ಶುಭ ಮುಹೂರ್ತಗಳು ಅಂತ ಬಂದಾಗ ಈಗ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ನಾಲ್ಕು ನಿಮಿಷದ ನಂತರದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇರುತ್ತದೆ. ಆದರೆ ಆ ಸಮಯ ಮೊದಲೇ ದಿವಸದಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ, ನೀವು ಕಳಸ ಘಟಸ್ಥಾಪನೆ ಮಾಡ್ಕೋಬೇಕು, ಬನ್ನಿ ಮರದ ಪೂಜೆ ಪ್ರಾರಂಭ ಮಾಡಬೇಕು, ಹೊಸ್ತಿಲ ಪೂಜೆ ಮಾಡ್ಕೋಬೇಕು, ಇವೆಲ್ಲ ಒಂದು ಸಿದ್ಧತೆಗಳಿರುತ್ತೆ. ಅದು ಅಲ್ಲದೆ ಹಿಂದಿನ ದಿವಸ ನಾವು ಮಹಾಲಯ ಅಮಾವಾಸ್ಯೆ ಕೂಡ ಆಚರಣೆ ಮಾಡಿರ್ತೇವೆ. ಯಾರೆಲ್ಲ ಪಿತೃಪಕ್ಷ ಆಚರಣೆ ಮಾಡಿರ್ತಾರೋ ಅವರು ಸೋಮವಾರ ಬೆಳಿಗ್ಗೆ ಹಿರಿಯರ ಫೋಟೋವನ್ನೆಲ್ಲ ತೆಗೆದಿಟ್ಟು ನಂತರದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ಮೊದಲೇ ದಿವಸದಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಆದಾಗ ಇನ್ನೊಂದು ಸಮಯ ಅಂತ ಬಂದಾಗ ಬೆಳಿಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷಕ್ಕೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಕಳಸ ಘಟಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ನೋಡಿ, ಆ ಒಂದು ಸಮಯ ತಪ್ಪಿದ್ದಲ್ಲಿ ಮತ್ತೊಂದು ಸಮಯ ಅಂತ ಬಂದಾಗ ನೋಡಿ, ಇದು ಅಭಿಜಿನ್ ಮುಹೂರ್ತ. ಇದು ಈ ಅಭಿಜಿನ್ ಮುಹೂರ್ತದಲ್ಲೂ ಕೂಡ ನಾವು ಕಳಸ ಘಟಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಆ ಒಂದು ಸಮಯ ಅಂತ ಬಂದಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷವಾಗಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ನವರಾತ್ರಿಯ ಒಂದು ಕಳಸ ಘಟಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬಹುದು. ಮೊದಲೇ ದಿವಸ ಸ್ವಲ್ಪ ಕಷ್ಟವಾಗುತ್ತದೆ. ಹಾಗೆಯೇ ಸೋಮವಾರದ ದಿವಸ ನಮಗೆ ರಾಹುಕಾಲ ಅಂತ ಬಂದಾಗ ಏಳೂವರೆಯಿಂದ ಹಿಡಿದು ಒಂಬತ್ತು ಗಂಟೆವರೆಗೂ ಇರ್ತದೆ. ಹಾಗಾಗಿ ಆ ಒಂದು ಸಮಯವನ್ನು ತಪ್ಪಿಸ್ಬಿಟ್ಟು ನೀವು ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಾದರೆ ಒಳ್ಳೆಯದು, ಮೊದಲು ಮಾಡ್ಕೊಳ್ಳಿ. ಅದು ಆಗದೆ ಹೋದಾಗ ನಮಗೆ ಒಂದು ಅಭಿಜಿನ್ ಮುಹೂರ್ತ ಆ ಮಧ್ಯಾಹ್ನದ ಸಮಯದಲ್ಲಿ ಅದು ಕೂಡ ನೀವು ಮಾಡ್ಕೋಬೋದು. ಅದ್ರ ನಂತರದ ಸಮಯ ಅಂತಂದ ಬಂದಾಗ ಅಂದರೆ ಗೋಧೂಳಿ ಮುಹೂರ್ತ ಸಂಜೆಯ ಸಮಯದಲ್ಲಿ ನೀವು ಕಳಸ ಘಟ ಸ್ಥಾನ ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ತೀನಿ ಅಂತಂದರೆ ಸಂಜೆ ಆರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಆರು ಗಂಟೆ ನಲವತ್ತ ಏಳು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ನವರಾತ್ರಿಯ ಒಂದು ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬೋದು. ಆದರೆ ಮೊದಲೇ ದಿವಸ ಆದಷ್ಟು ಬೆಳಗ್ಗೆನೇ ನೀವು ಒಂದು ಕಳಸ ಘಟ ಸ್ಥಾನ ಸ್ಥಾಪನೆ ಮಾಡ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಒಂದು ನಾಲ್ಕು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಯಾವ ನಿಮಗೆ ಮುಹೂರ್ತ ಒಂದು ಅನುಕೂಲವಾಗುತ್ತದೆ ಆ ಒಂದು ಸಮಯದಲ್ಲಿ ನೀವು ನವರಾತ್ರಿಯ ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ ಎಲ್ಲರೂ ಕೂಡ ನವರಾತ್ರಿ ಆಚರಣೆ ಮಾಡಿ ಎಲ್ಲ ಎಲ್ಲರಿಗೂ ಕೂಡ ಒಂದು ಅಮ್ಮನವರ ಅನುಗ್ರಹ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.